ಬರೋಬ್ಬರಿ 200ಕ್ಕೂ ಹೆಚ್ಚು ಸಿನಿಮಾ, 250ಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿ ಸದ್ಯಕ್ಕೆ ಡೈರೆಕ್ಟರ್ ಹೇಳಿದ ಹಾಗೆ ಗಾರೆಯಿಂದ ತಾರೆಯಾಗಿ ಉಪಾಧ್ಯಕ್ಷರಾಗ್ತಾ ಇರ್ತಕ್ಕಂತಹ Chikkanna ಅವರು ಮೊದಲ ಬಾರಿಗೆ ನಾಯಕ ನಟಾಗಿ ಬೆಳ್ಳಿ ಪರದೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. Chikkanna, ನಾವು ಇಷ್ಟು ದಿನ ಮಾತಾಡುವಂಥದ್ದು ಒಂದು ಜರ್ನಿ ಆಗಿರುತ್ತೆ, ಬಟ್ ಇವತ್ತೊಂದು special moment. So first time ಪೂರ್ಣ ಪ್ರಮಾಣದ ನಾಯಕ ಆಗ್ತಾ ಇದ್ರಿ, ಆ ಖುಷಿ ಹೇಗಿದೆ? ಟ್ರೈಲರ್ ಆಲ್ರೆಡಿ ಇಂಪ್ರೆಸಿವ್ ಆಗಿದೆ, ಹಾಗಾಗಿ.
ಇಲ್ಲ, ಖುಷಿ ಇದೆ, ಬಟ್ ಟೆನ್ಷನ್ನು ಇದೆ. ಯಾಕೆಂದರೆ ಫಸ್ಟ್ ಟೈಮು, ಆಮೇಲೆ ಗೆಲ್ಲೇಬೇಕು ಅಂತ ಮಾಡಿರೋ ಚಿತ್ರ. ಬಟ್ ಬರ್ತಾ ಬರ್ತಾ ಸ್ವಲ್ಪ ಟೆನ್ಷನ್ ಕಡಿಮೆ ಆಗ್ತಿದೆ. ಯಾಕೆಂದರೆ ನಾವು ಒಂದೊಂದು ಕಂಟೆಂಟ್ನು ಬಿಟ್ಟಾಗಲೂ ಅದಕ್ಕೆ ಜನರು ಪ್ರೋತ್ಸಾಹ ನೋಡ್ತಿದ್ದಾಗ ಎಲ್ಲೋ ಧೈರ್ಯ ಬರುತ್ತೆ, ಇಲ್ಲಪ್ಪ ಪಾಸಿಟಿವ್ ಆಗಿದೆ, ಎಲ್ಲರೂ ನೋಡ್ತಾರೆ ಅಂತ. ಆಮೇಲೆ ಈಗ Trailer Launch ಆಯ್ತು ಇವತ್ತು. ಶಿವಣ್ಣ ಬಂದು ಮಾಡಿಕೊಟ್ರು, ತುಂಬ thanks Shivanna ಅವ್ರಿಗೆ. ಹಂಗೇನೆ ಪ್ರತಿಯೊಬ್ಬರು ಎಲ್ಲರೂ, ಎಲ್ಲ ಸ್ಟಾರ್ಸ್, ಆಲ್ ಸ್ಟಾರ್ಸು ನಮ್ಮ ಉಪಾಧ್ಯಕ್ಷ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅದೇ ಹೇಳಿದ್ನಲ್ಲ, thanks ಏನಿದ್ರು ನಾನು ಸಕ್ಸಸ್ಸು ಪಾರ್ಟಿಲಿ ಹೇಳ್ತೀನಿ ಅಂತ. ಆ ದಿನ ಬೇಗ ಬರಲಿ ಅಂತ ಕೇಳ್ಕೊತೀನಿ. ಬಟ್ ಎಲ್ಲರೂ ಅದೆಲ್ಲ ಜನಗಳ ಕೈಲೇ ಇರೋದು.
ಎಸ್ Chikkanna, ಈ ಸಂದರ್ಭಕ್ಕೆ ಸಹಜವಾಗಿ ಸಾಕಷ್ಟು ಸಂದರ್ಭದಲ್ಲಿ ನಿಮ್ಮ ಜೊತೆ ಮಾತಾಡಿದ್ದೀವಿ ಇಷ್ಟು ವರ್ಷದ ಜರ್ನಿಲಿ, ಬಟ್ ಈ ಸಂದರ್ಭಕ್ಕೆ ಫಸ್ಟ್ ನಿಮ್ಮ ಕಲಾ ಕನಸು ಶುರುವಾಗಿದ್ದಂಥ ದಿನ ಹೇಗೆ ನೆನಪಾಗುತ್ತೆ, ಈ ಹಂತಕ್ಕೆ ಬಂದಂಥ ಸಂದರ್ಭಕ್ಕೆ ಹೇಗೆ ನೆನಪಾಗುತ್ತೆ ಅಂತ ಫಸ್ಟ್ ಡೇ?
ಇಲ್ಲ, ಮೊದಲಿಗೇನಂದರೆ ಸಿನಿಮಾದಲ್ಲಿ ಅಂತ ಬಂದರೆ ನನಗೆ ಮೊದಲನೇದೇನು ಎಕ್ಸೈಟ್ಮೆಂಟ್ ಇರಲಿಲ್ಲ. ಏನಕ್ಕೆ ಅಂದರೆ ನಾನು ಸಿನಿಮಾ ನಮ್ಮಂಥವ್ರಿಗೆಲ್ಲ ಎಲ್ಲಿ ಸಿನಿಮಾ ಸಾಧ್ಯನೇ ಇಲ್ಲ, ನಾನು ಟಿವಿಲಿ ಗೀವಿಲಿ ಕಾಮಿಡಿ ಶೋ ಮಾಡ್ಕೊಂಡಿದ್ರೆ ಸಾಕು ಅಂತ ಹಂಗೆ ಶುರುವಾಗಿದ್ದು. ಬಟ್ ಆಮೇಲೆ ಬೆಳೀತಾ ಬೆಳೀತಾ ಜನರು ಕೈ ಹಿಡಿದು ಅವ್ರ ಮನಸ್ಸಲ್ಲಿ ಒಂದು ಜಾಗ ಕೊಟ್ಟಾಗ ಇದು ಹೆಂಗಾದರೂ ಮಾಡಿ ಒಂದು ಒಳ್ಳೆಯದು. ಈಗ ಒಂದು ಕಾಮಿಡಿಯನಾಗಿ ಎಲ್ಲರೂ ನೋಡಿದ್ದಾರೆ. ಸೊ ಇದರಲ್ಲಿ ಹೆಚ್ಚು ನಗಿಸ್ಬೇಕು, ಆಮೇಲೆ ಹಿಂಗೊಂದು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಖಂಡಿತವಾಗ್ಲೂ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಶುರು ಮಾಡಿದ್ವಿ. ಫಸ್ಟಿಗೆ ಏನಿರಲಿಲ್ಲ, ಇವತ್ತಿಗಂತೂ ಎಕ್ಸೈಟ್ಮೆಂಟು ಇದೆ, ಭಯನೂ ಇದೆ, ಟೆನ್ಷನ್ನು ಇದೆ, ಹಾಗೆ ಒಂದು ಕಡೆ ಒಂದು ನಂಬಿಕೆನೂ ಇದೆ.
ಎಸ್, ಸಹಜವಾಗಿ ಒಂದು ವಿಷಯ, ನೀವು ಡ್ಯಾನ್ಸ್ ಮಾಡಿದಂಥ ರೀತಿ ನಿಜವಾಗ್ಲೂ ಅದ್ಭುತವಾಗಿತ್ತು. ಸೊ ಈ ಡ್ಯಾನ್ಸ್ ಮಾಡ್ಬೇಕಂತ ಯಾವತ್ತಿನ ಶುರುವಾಗಿತ್ತು? ಸೊ ಇವತ್ತು ನಿಮ್ಮನ್ನ ನೀವು ತೆರೆ ಮೇಲೆ ಡ್ಯಾನ್ಸ್ ಮಾಡಿದ್ ನೋಡಿದಾಗ ಹೇಗೆ ಅನ್ಸುತ್ತೆ? ಪರ್ಟಿಕ್ಯುಲರ್ ಆಗಿ ಡ್ಯಾನ್ಸ್ ಬಗ್ಗೆ ಮಾತಾಡೋದು.
ಇಲ್ಲ, ಇದರಲ್ಲಿ ಕಾಮಿಡಿ ಬಿಟ್ಟು ಬೇರೆ ಏನಾದರೂ ಒಂದು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಹೀರೋ ಅಂದಾಗೆ ಏನು ಮಾಡೋಣ ಬೇರೆ ಸ್ಪೆಷಲ್ ಆಗಿ ಅಂತ. ಸೊ ಅದೊಂದು ಡ್ಯಾನ್ಸ್ ಮಾಡೋಣ, ಯಾಕೆಂದರೆ ಇಲ್ಲಿ ನಂಗೆ ಡ್ಯಾನ್ಸ್ ಬರಲ್ಲ, ಅದಕ್ಕೆ ಇಲ್ಲಿ ತನಕ ಯಾವುದ್ರಲ್ಲೂ ಮಾಡಿಸಿರ್ಲಿಲ್ಲ. ಬಟ್ ಈ ಒಂದು ಹೀರೋ ಅಂತ ಆದಮೇಲೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲಲ್ಲ. ಹಂಗಾಗಿ ಅವರು ದರ್ಶಿನಿ ಅಂತ ಹುಡುಗಿ ಒಂದೂವರೆ ತಿಂಗಳು ರಿಹರ್ಸಲ್ ಮಾಡಿ, ಕಷ್ಟ ಆಯಿತು. ಯಾವಾಗಲೂ ಡ್ಯಾನ್ಸ್ ಮಾಡದೇ ಇರೋ ಡ್ಯಾನ್ಸ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಬಟ್ ಏನೋ ಮಾಡಿದೆ, ಇಷ್ಟ ಆಗಿದ್ರೆ thanks.
S, specially ಒಂದು ವಿಚಾರ ಕೇಳೋಂಥದ್ದಾದರೆ, ಈಗ ಹೀರೋ ಆಗಿ ಯಾವತ್ತಾದರೂ ಆಗಬೇಕು ಅಂತ ಕನ್ಸ್ಕೊಂಡಿರೋಂಥದ್ದು, ಬಟ್ ಅದ್ರ ಜೊತೆಗೆ ನಿಮಗೂ ಕೂಡ ಸಾಕಷ್ಟು ಪಾತ್ರಗಳು ಬಂದಿರುತ್ತೆ, ಬಟ್ ಯಾವತ್ತಾರು ರಿಜೆಕ್ಟ್ ಮಾಡಿದ್ದು ಅದೆಲ್ಲವೂ ನೆನಪಾಗುತ್ತೆ ಹಾಗೆ?
ಇಲ್ಲ, ಖಂಡಿತವಾಗ್ಲು. ಯಾಕೆಂದ್ರೆ ಹೀರೋ ಆಗಬೇಕು. ನಾನು ಇಲ್ಲಿ ಸಿನಿಮಾದಲ್ಲಿ ಕಾಮಿಡಿಯನ್ ಮಾಡಬೇಕು ಅಂತಲೇ ಬಂದವನಲ್ಲ. ಅದು ಬಂತು, ಓಕೆ, ಜನ ಕೈ ಹಿಡಿದ್ರು, ಹಂಗಾಗಿ ಮುಂದುವರೆದೆ. ಹೀರೋ ಆಗಿ ತುಂಬ ಬಂತು. ರಾಜಾಹುಲಿ ಆದಮೇಲೆ ಒಂದು 2-3 ಬಂದಿತ್ತು. ಅಧ್ಯಕ್ಷ ಆದಮೇಲಂತೂ ಸಿಕ್ಕಾಪಟ್ಟೆ ಆಫರ್ಗಳು ಬಂತು.
ಬಟ್ ಬೇಡ ಯಾವುದೂ ಅಂದರೆ ನನಗೆ ಯಾವಾಗ ಧೈರ್ಯ ಇರಲಿಲ್ಲ, ಆಮೇಲೆ ಒಂದು ನಂಬಿಕೆ ಇರಲಿಲ್ಲ, ಯಾವುದು ಅಟ್ಲೀಸ್ಟ್ ನಾಲೆಡ್ಜ್ ಇರಲಿಲ್ಲ, ಸಿನಿಮಾ ನಾಲೆಡ್ಜ್ ಇರಲಿಲ್ಲ. ಇಷ್ಟು ವರ್ಷದ ಒಂದು ಅನುಭವ, ಒಂದು 200 ಚಿತ್ರಗಳ ಅನುಭವ ಎಲ್ಲ ಇದೆಯಲ್ಲ, ಇದನ್ನ ಇಟ್ಕೊಂಡು ಈಗ ಆರಾಮಾಗಿ ಮಾಡ್ಬೋದು. ಆಮೇಲೆ ಅಧ್ಯಕ್ಷ ಪಾರ್ಟ್ 2 ಆಗಿರೋದ್ರಿಂದ, ಉಪಾಧ್ಯಕ್ಷ ಆಗಿರೋದ್ರಿಂದ ಈಸಿಲಿ ಮಾಡ್ಬೋದು ಅಂತ ಅನ್ನಿಸ್ತು. ಹಂಗಾಗಿ ಧೈರ್ಯವಾಗಿ ಮಾಡಿದೆ.
ಎಸ್, ಒಂದು ಸ್ಪೆಷಲ್ ಘಟನೆ ಕೇಳಬೇಕು ಅಂದ್ರೆ, ನೀವು ಹೀರೋ ಆಗಿ ಮಾತ್ರ ಅಲ್ಲ, ನಮ್ಮ ಇಂಡಸ್ಟ್ರಿ ಎಲ್ಲ ಹೀರೋಗಳು ನಿಮ್ಮ ಸಿನಿಮಾದಲ್ಲಿ ಇರೋದೇ ಸ್ಪೆಷಲ್. ಅಣ್ಣವರಿಂದ ಹಿಡ್ದು ಸೊ ದರ್ಶನ್ ಸರ್, ಯಶ್ ಅವರು, ರವಿಚಂದ್ರನ್ ಸರ್, ಶಿವಣ್ಣ. ಸೊ ಆ ಘಟನೆ ಬಗ್ಗೆ ಹೇಳೋದಾದ್ರೆ ಇಂಡಸ್ಟ್ರಿ ಒಂದು ಮಾಡಕ್ ಹೊಟ್ಟಿದ್ರಾ ಹೇಗೆ ಅಂತ?
ಈಗ ಸ್ವರ್ಗದಲ್ಲಿರೋರ್ನ ಹೊರತುಪಡಿಸಿ ಇನ್ನು ಮಿಗ್ದವ್ರು ಯಾರು ಕರ್ಕೊಬಂದು ಆ್ಯಕ್ಟ್ ಮಾಡ್ಸಕ್ಕಂತೂ ಆಗಲ್ಲ. ಸೊ ನಾನು ಎಲ್ಲರ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ. ಅವರು ನನ್ನ ಸಿನಿಮಾದಲ್ಲಿ ಅವರೆಲ್ಲರೂ ಇರಬೇಕು ಅಂತ ನನ್ನ ಆಸೆ ಇತ್ತು. ಬಟ್ ಹೆಂಗೋ ಈಡೇರಿಸ್ಕೊಂಡೆ, ಕರ್ಕೊಬಂದು ಮಾಡೋಕ್ಕಾಗಲ್ಲಲ್ಲ, ಸೊ ಹಂಗಾಗಿ ಈಡೇರಿಸ್ಕೊಂಡೆ. ಇದೊಂಥರ ಸ್ಯಾಂಡಲ್ವುಡ್ಗೆ ನಮ್ಮ ಉಪಾಧ್ಯಕ್ಷ ಟೀಮ್ ಕಡೆಯಿಂದ ಕೊಟ್ಟಿರೋ ಸಾಂಗ್ ಅಂತಲೇ ಹೇಳ್ಬೋದು.
ಎಸ್, ಒಂದು ವಿಚಾರ ತುಂಬಾ ಟ್ರೆಂಡ್ ಆಗ್ತಾ ಇರ್ತಕ್ಕಂಥ ಸೋಷಿಯಲ್ ಮೀಡಿಯಾದಲ್ಲಿ. ಸಹಜವಾಗಿ ನೀವು ಕಾಮಿಡಿಯನ್ನು ಕಾಮಿಡಿಯನ್ ಆಗಿ ತಗೊಳ್ತೀರಂತ ಪ್ರಶ್ನೆ ಕೇಳ್ತೀನಿ. ನಿನ್ನೆ ದರ್ಶನ್ ಸರ್ ಅಷ್ಟು ಸೀರಿಯಸ್ ವಿಷಯ ಇದ್ರು ಕೂಡ ಸೊ Chikkanna ನ ಸಿನಿಮಾ ನೋಡಿ 26ಕ್ಕೆ ಅಂತ ತುಂಬಾ ಚುಟ್ಕಾಗಿ ಹೇಳಿದ್ರು. ಆ ಘಟನೆ, ಆ ಸಂದರ್ಭನ ಹೇಗೆ ನೆನಪು ಮಾಡ್ಕೊಳ್ತೀರಂತ?
ಇಲ್ಲ, ಅದು ಎಕ್ಸ್ಪೆಕ್ಟ್ ಮಾಡದೇ ಇರೋಂಥದ್ದು. ನನಗೆ ಹಿಂಗೆ ಹೇಳ್ತಾರೆ, ಯಾರು ಸರ್ ಅಲ್ಲಿರೋ ಟೆನ್ಷನ್ಗೆ, ಅಲ್ಲೇನೋ ಇಲ್ಲದೆ ಏನೋ ಸಂಬಂಧ ಇಲ್ದಿರೋದು ಏನೋ ತಲೆ ಮೇಲೆ ಹಾಕೊಂಡು ಹಂಗೆ ಬಂದಾಗ ಅಲ್ಲಿ ಅಂಥ ಜಾಗದಲ್ಲಿ ಬಂದು ನನ್ನ ಸಿನಿಮಾಗೆ ಪ್ರಮೋಟ್ ಮಾಡ್ತಾರೆ ಅಂದರೆ ಯಾರಿಗೆ ಆ ಥರದ ಮನ್ಸು?
ಅದನ್ನೇ ಕೇಳಕ್ ಹೊರಟಿದ್ದು.
ನಿಜವಾಗ್ಲೂ ನಿನ್ನೆ ದರ್ಶನ್ ಸರ್ ಹೇಳಿದ ಮಾತಿಗೆ ನಾನು ಏನು ರಿಯಾಕ್ಟ್ ಮಾಡಬೇಕು, ಅವ್ರಿಗೆ thanks ಹೇಳಬೇಕಾ, ಹಗ್ ಮಾಡಬೇಕಾ, ಏನೂ ಗೊತ್ತಾಗದೆ ನಾನೇ ಒಂದು ಸೆಕೆಂಡ್ ಏನು ನಡೀತೈತೆ ಇಲ್ಲಿ ಅನ್ನಂಗೆ ಆಗ್ಬಿಡ್ತು. Thanks D boss.
Yes, finally cinema ತೆರೆಗೆ ಬರುತ್ತೆ, ಅದಕ್ಕೆ ಆಲ್ the best.
ಆಮೇಲೆ ಇವತ್ತು ಈಗ ಶಿವಣ್ಣ 27ಕ್ಕೆ 26ಕ್ಕೇನೆ ಮೈಸೂರಲ್ಲಿ ಸಿನಿಮಾ ನೋಡ್ತೀನಿ ಅಂದರು. 27ನೇ ತಾರೀಕು ಧ್ರುವ ಸರ್ಜಾ ಅವರು ನೋಡ್ತಾ ಇದ್ದಾರೆ.
ನೋಡ್ತಾ
ಎಲ್ರೂ ಒಬ್ಬರಲ್ಲ, ನನಗೆ ಆಲ್ಮೋಸ್ಟ್ ಶಿವಣ್ಣ ಇದಾಯಿತು, ಸುದೀಪ್ ಸರ್ ಆಗ್ಬೋದು, ರಕ್ಷಿತ್ ಶೆಟ್ಟಿ ಅವರು, ಎಲ್ಲರ ಕಡೆಯಿಂದನೂ ಎಲ್ಲರೂ ಬೈಟ್ ಕೊಟ್ಟಿದ್ದಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರವ್ರ ಅಭಿಮಾನಿಗಳು ಈಗಲೂ ಕೇಳೋದಷ್ಟೇ, ನನಗೆ ಅಂತ ಅಭಿಮಾನಿಗಳು ಇದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಎಲ್ಲ ಸ್ಟಾರ್ಸ್ಗಳ ಜೊತೆ ಮಾಡಿರೋದ್ರಿಂದ ಅವ್ರವ್ರ ಫ್ಯಾನ್ಸ್ಗಂತೂ ನಾನು ಇಷ್ಟ ಆಗಿರ್ತೀನಿ. ಅವರು ಒಂದು 10-10% ಬಂದು ನನ್ನ ಸಿನಿಮಾ ನೋಡ್ಬಿಟ್ರೆ ಸಾಕು.
ಎಸ್, ಫೈನಲ್ Chikkanna ಒಂದು ವಿಚಾರ. ಸೊ ಒಳ್ಳೆ ಸಂದರ್ಭ, ಸಹಜವಾಗಿ ಒಳ್ಳೇದಾಗ್ಲಿ. ಬಟ್ ಈ ವಿವಾದದ ಬಗ್ಗೆ ಏನ್ ಹೇಳ್ತೀರಾ ಅಂತ, ಆಗಿರುವಂತ ಘಟನೆ ಬಗ್ಗೆ? ನಿನ್ನೆ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಬಂದಿದ್ದು, ಸಹಜವಾಗಿ ಅದನ್ನ ಕಾಮಿಡಿಯಾಗಿ ತಗೊಂಡಿದ್ರು ಕೆಲವರು. ಸೊ ಏನ್ ಈ ಘಟನೆ, ಇಂಡಸ್ಟ್ರಿಯಲ್ಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ರು ಕೂಡ ಈ ತರದ ಬೆಳವಣಿಗೆ ಆದಾಗ ಏನ್ ಅನ್ಸುತ್ತೆ ಅಂತ?
ಏನ್ ಅನ್ಸುತ್ತೆ ಅಂದ್ರೆ ಖುಷಿ ಆಗುತ್ತೆ. ಇವತ್ತು ಟ್ರೈಲರ್ ರಿಲೀಸ್ ಆಯ್ತು, ಜನವರಿ 26ನೇ ತಾರೀಕು ಉಪಾಧ್ಯಕ್ಷ ಬರ್ತಾ ಇದೆ, ನೋಡಿ, ಹರಿಸಿ, ಆಶೀರ್ವದಿಸಿ.
ಆಯ್ತು. ಎಸ್, ಫೈನಲ್ ಒಂದು ನಿಮ್ಮ ಮನಸ್ಸಿನ ಭಾವನೆ ಆ ಕಾಟೇರ ಸಕ್ಸಸ್ ಮೀಟ್ ಅಲ್ಲಿ ಆಗಿರುವಂತ ಘಟನೆ ಬಗ್ಗೆ.
ಫೈನಲಿ ಸಕ್ಸಸ್ ಮೀಟಲ್ಲಿ ಸಿಗಲ್ಲ. ಕಾಟೇರ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಯಾಕಂದ್ರೆ ಇನ್ನೂ ಯಾವುದೇ ಕಾರಣಕ್ಕೂ ಕಲೆಕ್ಷನ್ನು ಡಲ್ ಆಗಿಲ್ಲ. ಆಮೇಲೆ ಹಳ್ಳಿಯಿಂದ ಹೆಂಗಸರುಗಳು, ದೊಡ್ಡವರು ಎಲ್ಲರೂ ಬರ್ತಾ ಇದ್ದಾರೆ, ಒಂದು ಫ್ಯಾಮಿಲಿ. ಯಾಕಂದ್ರೆ ಹಿಂಗೆ ನಾವು ನೋಡಕ್ ಹೋದ್ರೆ ಹಿಂದೆ ಸಾರಥಿ ಪಿಕ್ಚರಿಗೆ ಬಂದಿದ್ರು ದರ್ಶನ್ ಸರ್ಗೆ ಈ ತರ ಫ್ಯಾಮಿಲಿ. ಅದಾದ ಮೇಲೆ ಕಾಟೇರಾಗ ಬರ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ನಮ್ಮ ಸಿನಿಮಾನು ಅರ್ಸಿ, ಎಲ್ಲ ಕನ್ನಡ ಸಿನಿಮಾನ ಬೆಳೆಸಿ ಅರ್ಸಿ.
ಎಸ್, ಫೈನಲಿ ವಿವಾದದ ಬಗ್ಗೆ ಮಾತಾಡಲ್ಲ Chikkanna ಹಾಗಾದ್ರೆ.
ನಾನೇ ವಿವಾದ, ನೀವು ನನ್ಗೇನು ವಿವಾದ ಕೇಳ್ತೀರಾ?
Thank you. ಇದಿಷ್ಟು ಉಪಾಧ್ಯಕ್ಷನಾಗಿರ್ತಕ್ಕಂಥ Chikkanna ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.